ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ RC Jagadish ಅವರೇ ಹಾಗೂ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾದಂಥ ಡಾಕ್ಟರ್ PK Basavaraj ಅವರೇ, ಡಾಕ್ಟರ್ ಕುಮಾರಸ್ವಾಮಿ ಅವರೇ ಹಾಗೂ ನಮ್ಮ ಡೈರೆಕ್ಟರೇಟ್ ಆಫ್ ಸ್ಟೂಡೆಂಟ್ ವೆಲ್ಫೇರ್ ಡೀನ್ರಾದಂಥ doctor Shivashankar, dean Mudigere doctor Mavarkar ಹಾಗೂ incharge dean doctor Tippesh, then dean Hiriyur doctor Manjappa, estate officer Dr. Arif Mohammad Khan, and the other invitees guests, and more importantly, the team managers from the constituent colleges and the participating team. ನನಗೆ ಇವತ್ತಿನ ಈ ವೇದಿಕೆಯಲ್ಲಿ ನಿಂತು ಅಧ್ಯಕ್ಷೀಯ ಭಾಷಣವನ್ನು ಮಾಡಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಈ ಒಂದು ಏನು ಯುವ ಜನೋತ್ಸವದ ಕಾರ್ಯಕ್ರಮ ಕನಸು ಕಾಣಲಿಕ್ಕೆ, ಅದರ ಬಗ್ಗೆ ಕನಸನ್ನು ಮೂಡಿಸಿಕೊಳ್ಳಲಿಕ್ಕೆ ಕಾರಣವಾದಂಥದ್ದು ಈ ಹಿಂದಿನ 8ನೇ ಅಂತರ್ ಮಹಾವಿದ್ಯಾಲಯ ಯುವಜನೋತ್ಸವ ಹಿರಿಯೂರಲ್ಲಿ ನಡೆದಾಗ, ಹಿರಿಯೂರಲ್ಲಿ ಸಮಾರೋಪ ಸಂಬಂಧದಲ್ಲಿ ನಾನೇನು ನೆಕ್ಸ್ಟ್ ಹೋಸ್ಟ್ ಇನ್ಸ್ಟಿಟ್ಯೂಟ್ ಆ ಫ್ಲ್ಯಾಗನ್ನು ರಿಸೀವ್ ಮಾಡಿದಾಗ ಇದರ ಬಗ್ಗೆ ನಾನು ಕನಸು ಕಾಣಲಿಕ್ಕೆ ಶುರು ಮಾಡಿದೆ. ನಾನು ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲಿ ಆಯೋಜನೆ ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ನಾನು ಅದನ್ನು ಆ ಅವಕಾಶವನ್ನು ಸಂಪೂರ್ಣವಾಗಿ ನನ್ನ ತಂಡದ ಸಹಯೋಗದೊಂದಿಗೆ ನಾನು ಮಾಡಬೇಕು ಅಂತಕ್ಕಂಥ ಕನಸನ್ನು ಅವತ್ತು ಕಾಣಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಆ ಕನಸು ಇವತ್ತು ನನಸಾಗಿದೆ ಅಂತ ನಾನು ಭಾವಿಸ್ಕೋತೇನೆ. ಹಾಗೆಯೇ ಈ ಒಂದು ಯುವಜನೋತ್ಸವದ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನಮ್ಮ ಕುಲಪತಿಗಳಾದಂಥ ಡಾಕ್ಟರ್ RC Jagadish ಅವರು, ಹಾಗೆಯೇ ಡೀನ್ ಸ್ಟೂಡೆಂಟ್ ವೆಲ್ಫೇರ್ ಡಾಕ್ಟರ್ ಶಿವಶಂಕರ್ ಅವರು ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಮಾರ್ಗದರ್ಶನ ನೀಡುತ್ತಾ ಈ ಕಾರ್ಯಕ್ರಮವನ್ನು, ಈ ರೂಪುರೇಷನ್ನ ಕೊಟ್ಟಂಥವರು ನನ್ನ ಹಿರಿಯರು, ಹಿರಿಯ ಅಧಿಕಾರಿಗಳು. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಕೇಳಿಕೊಂಡಾಗ ನಮ್ಮ ಹಿರಿಯರು, ಸೀನಿಯರ್ಸು, ನಮ್ಮದೇ ವಿಶ್ವವಿದ್ಯಾಲಯದ ಅಲುಮ್ನಾಯಿ ಕೂಡ ಡಾಕ್ಟರ್ PK Basavaraj, ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರು, ಹಾಗೆ ಡಾಕ್ಟರ್ ಕುಮಾರಸ್ವಾಮಿ ಅವರು ಬಹಳ ತುಂಬು ಹೃದಯದಿಂದ ಇಲ್ಲ ನಾವು ಬರ್ತೀವಿ, ನಿಮ್ಮೊಡನೆ ಇದ್ದು ನಿಮ್ಮ ಸಂತೋಷವನ್ನು ಹಂಚ್ಕೊಳ್ತೀವಿ ಅಂತಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನನಗೆ ಬಹಳ ಖುಷಿ, ಈ ಒಂದು ಸಂದರ್ಭದಲ್ಲಿ ಬಹಳ ಸಂತೋಷವಾಗ್ತಾ ಇದೆ. ಹಾಗೆಯೇ ಬೇರೆ ಬೇರೆ ಕ್ಯಾಂಪಸ್ಗಳಿಂದ ನಾನು ಎಸ್ಪೆಷಲಿ ಡಾಕ್ಟರ್ ಮಾವರ್ಕರ್ ಅವರು ಒಂದು ವಾರ, ಹಾಗೆಯೇ ನಮ್ಮ ಡೀನ್ ಸ್ಟೂಡೆಂಟ್ ವೆಲ್ಫೇರ್ ಅವರು ಒಂದು ವಾರದ ಮುಂಚಿತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಾವ ರೀತಿ ನಾವು ಆಯೋಜನೆ ಮಾಡ್ಬೇಕು, ನೀವು ಯಾವ ರೀತಿ ಇವೆಂಟ್ಸನ್ನು ಶೆಡ್ಯೂಲ್ ಮಾಡಬೇಕು, ಹೇಗೆ ಮಾಡಬೇಕು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಪ್ರತಿಯೊಂದು ಇವೆಂಟಲ್ಲಿ ನಾವು ಗೈಡ್ಲೈನ್ಸನ್ನು ಯಾವ ರೀತಿ ಫಾಲೋ ಮಾಡಬೇಕು, ಇವೆಂಟ್ ಮ್ಯಾನೇಜರ್ಸಿಗೆ ಯಾವ ರೀತಿ ಟ್ರೈನ್ ಮಾಡಬೇಕು ಅಂತಕ್ಕಂಥ ವಿಷಯಗಳನ್ನ ಅವರು ನನಗೆ ಒಂದು ಪೂರ್ಣ ದಿವಸ ನಮಗೆ ಹೇಳಿಕೊಟ್ಟು ಏನು ಹೋದರು, ಅದರಿಂದ ಬಹಳಷ್ಟು ನನಗೆ ಹೆಲ್ಪ್ ಆಗಿದೆ. It is as a result, it has helped me a lot to plan the events, schedule the event and to organise the whole program. ಹಾಗೆಯೇ ಡಾಕ್ಟರ್ ಮಂಜಪ್ಪ ಅವರು ಕೂಡ ಕೆಲವೊಂದು ಏನಾದರೂ ನನಗೆ ಏನೋ ಗೊತ್ತಾಗದೇ ಇದ್ದಾಗ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ, ಹೀಗಲ್ಲ ಹಾಗೆ ಮಾಡಿ ಅಂತ. ಸೊ ಹಾಗೆ ಈ ಒಂದು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಅಧಿಕಾರಿಗಳು, ಹಿರಿಯರು ನನಗೆ ಬಹಳಷ್ಟು ಸುಮಾರು ಒಂದು ತಿಂಗಳಿಂದ ಸಹಯೋಗವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಅಂತರ್ ಮಹಾವಿದ್ಯಾಲಯ ಯುವಜನೋತ್ಸವವನ್ನು ಆಯೋಜನೆ ಮಾಡಲಿಕ್ಕೆ ಸಂಪೂರ್ಣ ನೆರವನ್ನು ನೀಡಿದ್ದಾರೆ. ಅದಕ್ಕೆ ನಾನು ಬಹಳಷ್ಟು ಆಭಾರಿಯಾಗಿದ್ದೇನೆ. ಹಾಗೆ ಈ ಒಂದು ಯುವಜನೋತ್ಸವದ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ನಾವು ಏನು ಈ ಪ್ಲ್ಯಾನಿಂಗ್ ಪ್ರಾಸೆಸ್ಸನ್ನು ಸ್ಟಾರ್ಟ್ ಮಾಡಿದಾಗ ಆವಾಗ ಹಾಗೆಯೇ with faculty I started discussing ಈ ಒಂದು ಯುವಜನೋತ್ಸವಕ್ಕೆ ಏನು ಕಾನ್ಸೆಪ್ಟ್ ಕೊಡ್ಬೋದು ನಾವು, ಏನು ಟೈಟಲ್ಲು ಅಂತ. ಸೊ ಸುಮಾರಷ್ಟು ಏನೋ ವಿದ್ಯಾರ್ಥಿಗಳಿಂದ ತಗೊಂಡೆ, ಟೀಚರ್ಸ್ಗಳಿಂದ ತಗೊಂಡೆ. ಸೊ ಹಾಗೆಯೇ ವಿತ್ ಆಲ್ ಡಿಸ್ಕಷನ್ಸ್ ಕೊನೆಗೆ ಈ ಒಂದು ನನಗೆ ಟೈಟಲ್ ಸಿಕ್ತು, ಯುವ ಝೇಂಕಾರ ಅಂತಕ್ಕಂಥದ್ದು. ಸ್ವಾಮೀಜಿಯವರು ಹೇಳಿದಾಗೆ that is very very, now I am realising that it is very very apt for this particular college as well as this particular district. ಝೇಂಕಾರ ಅಂತಕ್ಕಂಥದ್ದು, that is a buzzing sound of the bees, that is buzzing bees ಅಂತ. ಆ ಝೇಂಕಾರ ಅಂತಕ್ಕಂಥ ಶಬ್ದವನ್ನು ಕೇಳಿದರೆ ಒಂಥರ ಸ್ಫೂರ್ತಿಯ ಚಿಲುಮೆ ಅಂತ ನನಗೆ ಈಗ ಸ್ವಾಮೀಜಿಯವರು ಅದನ್ನು ತಿಳಿಸ್ಕೊಟ್ರು. ಹಾಗಾಗಿ ಆ ಯುವ ಝೇಂಕಾರದ ಟೈಟಲ್ನ ಕೊಟ್ಟಂಥವ್ರು, ಆ ಯುವ ಝೇಂಕಾರದ ಸಿಂಬಲನ್ನು ಮಾಡತಕ್ಕಂಥವ್ರು ನನ್ನ ಸಹೋದ್ಯೋಗಿಗಳು ಡಾಕ್ಟರ್ TS Harish ಹಾಗೂ ಡಾಕ್ಟರ್ ಗಜೇಂದ್ರ. ಗಜೇಂದ್ರ ಅಂತಕ್ಕಂಥವ್ರು ಈ ಯುವ ಝೇಂಕಾರದ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರಿಗೆ ಬಹಳಷ್ಟು ಆಭಾರಿಯಾಗಿದ್ದೇನೆ. ಹಾಗೆಯೇ ಈ ಒಂದು ಏನು ಯುವಜನೋತ್ಸವದ ಸಿಂಬಲ್ನ ಡಿಸೈನ್ ಮಾಡಿ ಆ ಲೋಗೋವನ್ನು ಏನು ಡಿಸೈನ್ ಮಾಡಿದ್ರು ನನ್ನ ಸಹೋದ್ಯೋಗಿ doctor Harish, that was also appreciated by many. I am also very thankful to him. So ಹಾಗೆ ಈ ಒಂದು ಯುವ ಝೇಂಕಾರದ ಏನು ಪ್ರಾರಂಭವಾಯಿತು. ಆ ಯುವ ಝೇಂಕಾರ ಪ್ರಾರಂಭವಾಗಿ ಈ ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಆ ಯುವ ಝೇಂಕಾರದ ಜೊತೆಗೆ ನಾನೊಂದು ಸೇರಿಸ್ಕೊಂಡೆ. ಲಾಸ್ಟ್ ಟೈಮು ನಮ್ಮ ಎಕ್ಸ್ ಡೀನ್ ಡಾಕ್ಟರ್ ಕುಶಾಲಪ್ಪ ಅವರು ಏನೋ ಆಯೋಜನೆ ಮಾಡಿದಂಥದ್ದು. ಇದು ನಮ್ಮ ಮೂರನೇ ಈ ಕ್ಯಾಂಪಸ್ನಲ್ಲಿ ಯುವಜನೋತ್ಸವ. 2017 ಮತ್ತು ಅದಕ್ಕಿಂತ ಮುಂಚೆನೂ ನಾವು ಒಂದು ಯುವಜನೋತ್ಸವವನ್ನು ಮಾಡಿದ್ವಿ. ಆವಾಗ ಕಾನ್ಸೆಪ್ಟ್ ವಾಸ್ ಆ್ಯಕ್ಚುಲಿ ಏನು ಬ್ಯಾಂಬೂ ಬೇಸ್ಡ್ ಬ್ಯೂಟಿಫಿಕೇಶನ್ ತಕ್ಕಂಥದ್ದಿತ್ತು. ನಾನು ಈ ವರ್ಷ ಯೋಚನೆ ಮಾಡಿದ್ ಯಾವ ರೀತಿ ನಾವು ಇದನ್ನು what concept we can adopt. ಆವಾಗ ನನಗೆ ಒಂದು ಏನೋ ಕ್ಲಿಕ್ ಆಗಿದ್ದು ಹಳ್ಳಿಯ ಸೊಗಡು ಅಂತಕ್ಕಂಥದ್ದು. ನಾವು ನಿಮಗೆಲ್ಲ ಈಗ ಒಂದು ಆ ಅನುಭವ ಬಂದಿರಬಹುದು. ಸಾಯಂಕಾಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಜಾತ್ರೆಗೆ ಹೋದ್ರೆ ಹೇಗಿರ್ತಿತ್ತು ಹಳ್ಳಿಗೆ ಮೊದಲು. ಹಳ್ಳಿಗೆ ಜಾತ್ರೆಗೆ ಹೋದ್ರೆ ಆ ಒಳ್ಳೆ ಏನು ಆ ಲೈಟ್ಗಳು, ಆ ಇದು ಆಯ್ತಾ, ಚಕ್ಡಿ ಎತ್ತು. So I started imagining and thinking in that perspective, and I maybe ನಾವು ಅದನ್ನು ಪೂರ್ಣ ಅಚೀವ್ ಮಾಡದೇ ಇರ್ಬೋದು, ಬಟ್ ಆ ಒಂದು ಪ್ರತಿಬಿಂಬವನ್ನು ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಆಶಿಸ್ತೇನೆ. ಸೊ ಆ ಇದರಲ್ಲಿ ಹಳ್ಳಿಯ ಸೊಗಡಿನಲ್ಲಿ ನೀವೆಲ್ಲ ಹಳ್ಳಿಯ ಜಾತ್ರೆಯಲ್ಲಿ 3 ದಿವಸ ನೀವು ಭಾಗಿಯಾಗಿ ಅದರ ಸೊಗಡನ್ನು ಏನು ನೀವು ಆಸ್ವಾದಿಸಿ ಸಂತೋಷ ಪಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ವಿವಿಧ ಕಾಲೇಜ್ಗಳಿಂದ ತಂಡಗಳು ಬಂದಿದ್ದವು. They have all come with lot of efforts, preparations and ಇದು 3 ದಿವಸ ನಮ್ಮ ಜೊತೆ ಇದ್ದು ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶಿಸಿ, winning and losing is always part of the game. But ನಾನು ನಿನ್ನೆ ಹೇಳಿದ ಹಾಗೆ ನಮ್ಮ ಈ ಥರದ ನಮ್ಮ ಕೃಷಿ ವಿಶ್ವವಿದ್ಯಾಲಯದ across all the farm universities, the purpose of such events along with your academic and sports is to encourage that cultural talents, hidden talents among the students. And each university ನಾವು ಏನು ಅಂತರ್ಮಹಾವಿದ್ಯಾಲಯ ಇದನ್ನು ಮಾಡ್ತೀವಿ, ultimately our objective is to select actually the best team from the university so that it will win the prizes in zonal as well as at the national level. ನೀವೀಗ ಕಾಲೇಜ್ ಲೆವೆಲಲ್ಲಿ ಕಾಂಪಿಟೇಷನ್ ಮಾಡ್ತೀರಿ, ಬಟ್ ಅದರ ಜೊತೆ ಜೊತೆಗೆ ನೀವು ಆ ಒಂದು ಗೇಮ್ ಸ್ಪಿರಿಟಲ್ಲಿ you have to play or perform with that spirit of game, keeping in mind that ಇದು ನಮ್ಮ ಕಾಲೇಜ್ ಅಷ್ಟೇ ಅಲ್ಲ, ನಮ್ಮ ವಿಶ್ವವಿದ್ಯಾಲಯವನ್ನು ನೀವು ಗಣನೆಗೆ ಇಟ್ಟುಕೊಂಡು ನೀವು ಏನು ಸ್ಪರ್ಧೆಯನ್ನು ಮಾಡಬೇಕಾಗುತ್ತೆ. ಸೊ ಆ ಒಂದು ಕಿವಿ ಮಾತನ್ನು ಕೂಡ ನಾ ಎಲ್ಲ ಕಲಾ ತಂಡಗಳಿಗೆ, ಎಲ್ಲ ತಂಡದ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಡುಂಡಿರಾಜ್ ಅವರು ನಾವು ಅದಕ್ಕೆ ನಮ್ಮ ರಾಮಾನುಜಂ ಸರ್ಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದಾಗಿ ಅವರು ನಮಗೆ ಸಿಕ್ಕರು. ಅವರು ಸಿಕ್ಕಿದ್ದಕ್ಕೆ ನಮಗೆ ಇಷ್ಟೊಂದು ಮೆರಗು, ಇಷ್ಟೊಂದು ಏನೋ ಹಾಸ್ಯ, ಇಷ್ಟೊಂದು ಸಂತೋಷ ನಮಗೆಲ್ಲರಿಗೂ ಸಿಕ್ತು ಈ ಒಂದು ವೇದಿಕೆಯಲ್ಲಿ. ಸೊ ಅದಕ್ಕೆ ಅವರು ಒಪ್ಕೊಂಡು ಬಂದು ತಮ್ಮ ಏನು ವಿದ್ಯಾರ್ಥಿ ಜೀವನ ಹೇಗಿತ್ತು, ಆ ವಿದ್ಯಾರ್ಥಿ ಜೀವನದಲ್ಲಿ ಹುಡುಗಿಯರ ಹಿಂದೆ ಹೇಗೆ ಬೀಳ್ತಾ ಇದ್ರು, ಇರೋ ಕೆಲವು ಹುಡುಗಿಯರಿಗೆ ಓಕೆ ಆ ಥರ ಯಾವ ಥರ ಕಾಂಪಿಟೇಷನ್ ಇರ್ತಿತ್ತು, ಅದರಿಂದ ನನ್ನ ಸಾಹಿತ್ಯ ಪ್ರತಿಭೆ ಹೇಗೆ ಹೊರಗೆ ಬಂತು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಹಾಗೆ ನನಗೆ ನಮ್ಮ ಗೌರವಾನ್ವಿತ ಆಡಳಿತ ಮಂಡಳಿಯ ಸದಸ್ಯರಂತ ಡಾಕ್ಟರ್ PK Basavaraj ಮತ್ತು ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ, I have seen the different university systems. ನಮ್ಮ VC ಸಾಹೇಬರು ಹೇಳಿದ ಹಾಗೆ ನಮ್ಮ ಫಾರ್ಮ್ ಯೂನಿವರ್ಸಿಟಿಗಳಲ್ಲಿ ಮಾತ್ರ ಈ ರೀತಿಯಾದಂಥ ವೇದಿಕೆ ಏನೋ ಸಿಗುತ್ತದೆ ವಿನಃ ಬೇರೆ ಕಡೆ ಎಲ್ಲಿಯೂ ಇದು ಆಗಲ್ಲ ಅಂತ. ನೀವು across the country, across the agricultural university, these are the only the university systems that provides such a platforms to excel both in academics as well as in extracurricular activities. ಹಾಗೆಯೇ ಈಗ ನಮ್ಮ ಕುಮಾರಸ್ವಾಮಿ ಸರ್ ಹೇಳಿದ ಹಾಗೆ ನಾವು UGL ಧಾರವಾಡದಲ್ಲಿದ್ದಾಗ ಯಾವಾಗ ಕ್ಲಾಸ್ ಮುಗೀತದೆ, ಯಾವಾಗ ಕ್ರಿಕೆಟ್ ಬ್ಯಾಟ್ ಹಿಡಿತೀವಿ ಅಂತಂದು. That was ಆ ಥರದ ಒಂದು ಹುಚ್ಚು. ಆ ಹುಚ್ಚನ್ನು ನೀವು, ನಾನು ಹೇಳ್ತಾ ಇರೋದಿಷ್ಟೇ ವಿದ್ಯಾರ್ಥಿಗಳೇ, ನೀವು ಹುಚ್ಚು ಬರೀ ಒಂದೇ ಕಡೆನೇ ಇರಬಾರ್ದು. ನಿಮ್ಮ ಓದಿನ ಜೊತೆಗೆ ನಿಮ್ಮ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ನೀವು ಒತ್ತನ್ನು ಕೊಡಬೇಕು. ಬರೀ ಬುಕ್ ವರ್ಮ್ಸ್ ಆಗಿ ಮಾಡಿದ್ರು ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರು ಜೀವನದಲ್ಲಿ ಏನೋ especially from our farm universities ಯಾರು ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ, ಈಗ ಸಾಕಷ್ಟು ಉದಾಹರಣೆಗಳಿವೆ ಅದಕ್ಕೆ. ಯಾರು ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ ಯಾವನು ಓದ್ತಾನೆ, ಯಾರು ಆಟದಲ್ಲಿದ್ದಾನೆ, ಯಾರು ಪಾಠದಲ್ಲಿದ್ದಾನೆ, ಯಾರು ಗಲಾಟೆ ಮಾಡ್ತಾನೆ, ಯಾರು ಸಿಟಿ ರೌಂಡ್ಸ್ ಹೊಡಿತಿರ್ತಾನೆ, ಆಯ್ತಾ? ಸಾಯಂಕಾಲ ಆದ ತಕ್ಷಣ CBT bus ಹತ್ತಿ ಧಾರವಾಡ ಆ ರೋಡ್ಗಳಲ್ಲಿ ಓಡಾಡಿ ಬಂದಿರ್ತಾನೋ ಅವನೇ ಸಕ್ಸಸ್ಫುಲ್ ಆಗಿರೋದು. ಹಾಗೆ ನೀವು ನಿಮ್ಮ ಒಂದು ಏನು ಅಂತಂದರೆ, ನಮ್ಮ ಟೈಮೇ ಬೇರೆ, that was different time where we are not having any androids like this. But ನೀವೆಲ್ಲ ಅದರಲ್ಲಿ ಈಗ ಪೂರ್ಣ ಅಡಿಕ್ಟ್ ಆಗಿಬಿಟ್ಟಿದ್ರಿ. ಅದರಿಂದ ಹೊರಬರ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಎಲ್ಲ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ, ಎಲ್ಲ ಏನು ಪಠ್ಯದಲ್ಲಿನೂ ನೀವು ಮುಂದೆ ಬರಬೇಕು ಅಂತಕ್ಕಂಥ ವಿಷಯವನ್ನು ನಮ್ಮ ಹಲವಾರು ಅತಿಥಿಗಳು ತಮಗೆಲ್ಲ ಹೇಳಿದ್ದಾರೆ ಕಿವಿ ಮಾತನ್ನು. ಅದನ್ನು ಮನದಲ್ಲಿ ಇಟ್ಕೊಂಡು ಈ ಬರ್ತಕ್ಕಂಥ ಒಂದು 3 ದಿವಸಗಳನ್ನು ನೀವು ಹೇಗಂದರೆ, this should become the watershed in your life. ನಿಮ್ಗೆ ಅನಿಸ್ಬೇಕು, ನಾನು ಪೊನ್ನಂಪೇಟೆಗೆ ಯೂತ್ ಫೆಸ್ಟಿವಲ್ ಈಗಲೂ ನನಗೆ ನೆನಪಿದೆ. ನಮ್ಮ ಡೀನ್ ಡಾಕ್ಟರ್ ಎ, ಅವಾಗ ಡೀನ್ ಅಲ್ಲ, ಹೆಡ್ ಆಫ್ the department, ಆಮೇಲೆ ಡೈರೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ ಆದರು ಡಾಕ್ಟರ್ ಎಂ ಚಂದ್ರಶೇಖರಯ್ಯ, ಅಗ್ರಾನಮಿಸ್ಟು. ಅವರು ನಮ್ಮ ಏನೋ ಸ್ಮಾಲ್ ಕ್ಯಾಂಪಸ್ಸು, ಸ್ಮಾಲ್ ಟೀಮು, ಅವಾಗ ಟೀಚರ್ಸ್ ಕಳ್ಸೋಕ್ಕೆ ಆಗಿರಲಿಲ್ಲ. ನಾವು ಮತ್ತು ನಮ್ಮ ಪದ್ಮಾಕರ್ ಕುಲಕರ್ಣಿ ನಮ್ಮದೊಂದು ಕಾಲೇಜಲ್ಲಿ ಟೀಮ್ ಇತ್ತು. ಅವ್ರು ಹೋಗಿ ಗಿರೀಶ್ ಪೂಜಾರ್ ಅವರೆಲ್ಲ, ನಾವು ಹೋಗಿ ಸರ್ ನಾವು ಯೂತ್ ಫೆಸ್ಟಿವಲಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ, ನಿಮ್ಮನ್ನು ಕರ್ಕೊಂಡು ಹೋಗೋರು ಯಾರು, ನಿಮ್ಮನ್ನು ಇದನ್ನ ಮಾಡೋರು ಯಾರು, ಯಾರು ಟೀಚರ್ಸ್ ಫ್ರೀ ಇಲ್ಲ ಅಂತ. ಅವಾಗ ನಾವು ಜವಾಬ್ದಾರಿ ತಗೊಂಡು ಬಸ್ ಇಲ್ಲ ಸರ್ ನಮ್ಮ ಜವಾಬ್ದಾರಿಯಲ್ಲಿ ನಾವು ತೊಗೊಂಡು ಹೋಗ್ತೀವಿ ಅಂತಂದ್ಬಿಟ್ಟು ನಾವು ಬಸ್ಸಲ್ಲಿ ಹೋಗಿ ಧಾರವಾಡದಲ್ಲಿ ಯೂತ್ ಫೆಸ್ಟಿವಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾವು ಬಂದಿದ್ದೀವಿ. ಅಂದರೆ ಅದರ ಅರ್ಥ ಈಗ ಇರ್ತಕ್ಕಂಥ ನಿಮಗೇನು ಅವಕಾಶಗಳು ಫೆಸಿಲಿಟೀಸು ಅಷ್ಟಿರಲಿಲ್ಲ. ಬಟ್ ಆದರೂ ನಾವು ಆ ಒಂದು ಏನೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ ಅಂತಕ್ಕಂಥ ವಿಷಯವನ್ನು ನಾನು ಹೇಳಲಿಕ್ಕೆ ಏನೋ ಇಷ್ಟಪಡ್ತೀನಿ. ಕೊನೆಯದಾಗಿ ಈ ಒಂದು 3 ದಿವಸ ನೀವೇನು ಇಲ್ಲಿ ಬಂದಿರ್ತೀರಿ, ಅದು ನಿಮ್ಮ ಮುಂದಿನ ಜೀವನದ ಒಳ್ಳೆಯ ಕ್ಷಣಗಳಾಗಿ you please carry the good memories. I hope you will have a good memories in these coming 3 days in this small campus. ಹಾಗೆ ವಿದ್ಯಾರ್ಥಿಗಳೇ, ನಮ್ಮ ಬೇರೆ ಕ್ಯಾಂಪಸ್ ವಿದ್ಯಾರ್ಥಿಗಳಿಗೂ ಗೊತ್ತಿದೆ, ಇದು ಸಣ್ಣದಾದಂಥ ಅರಣ್ಯ ಮಹಾವಿದ್ಯಾಲಯ ವಿತ್ ಸ್ಮಾಲ್ ಏರಿಯಾ ಆದರೂ ಕೂಡ ನಮ್ಮ VC ಸಾಹೇಬ್ರು ಹೇಳಿದ ಹಾಗೆ is one of the reputed colleges in the country. ಅದಕ್ಕೆ ನಾನು ನಮ್ಮ ಗೌರವಾನ್ವಿತ ಕುಲಪತಿಗಳು ಹಾಗೂ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರುಗಳಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಯಾವುದೇ ಒಂದು ಡಿಮ್ಯಾಂಡನ್ನು ಇನ್ ಟರ್ಮ್ಸ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಅಥವಾ ಕಾಲೇಜ್ ಫೆಸಿಲಿಟಿ ಕ್ರಿಯೇಷನ್ ಇರ್ಬೋದು ಅಥವಾ ಡೆವಲಪ್ಮೆಂಟ್ ಇರ್ಬೋದು, ಅದನ್ನು ತೊಗೊಂಡು ಹೋದರೆ ನಮ್ಮ ಸಾಹೇಬರು ಪೊನ್ನಂಪೇಟೆಗೆ ಅಂದ್ರೆ ನೋ ಅನ್ನಲ್ಲ. ಅದಕ್ಕೆ ನಾನು ನಮ್ಮ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಮತ್ತು ವಿದ್ಯಾರ್ಥಿಗಳ ಪರವಾಗಿ ತಮಗೆ ಆಭಾರಿಯಾಗಿದ್ದೇನೆ ಹಾಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ sir, because of your continued support to our college. ಯಾವಾಗಲೂ ಮತ್ತೆ ನಮ್ಮ VC ಸಾಹೇಬರು ಪೊನ್ನಂಪೇಟೆ ಕಾಲೇಜ್ ಅಂತಂದ್ರೆ ಬಹಳ ಹೆಮ್ಮೆ ಅವ್ರಿಗೆ, ಬಹಳ ಅಭಿಮಾನದಿಂದ ಪೊನ್ನಂಪೇಟೆ ಕಾಲೇಜು ಪೊನ್ನಂಪೇಟೆ ಕಾಲೇಜ್ ಅಂತ ಹೇಳ್ತಾರೆ. ಆ ಒಂದು ಹೆಸರನ್ನ, ಆ ನಿಮ್ಮ ಒಂದು ಏನು ಆಶೆ ಆಕಾಂಕ್ಷೆಗಳಿದೆ ಅದನ್ನ ಉಳಿಸ್ಕೊಳ್ಳತಕ್ಕಂಥ ಪ್ರಯತ್ನ, ಅದರ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೀನಿ ನಮ್ಮ ತಂಡದೊಂದಿಗೆ ಅಂತ ಹೇಳ್ತಾ ನಾನು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯುವಜನೋತ್ಸವ ಇರ್ತಕ್ಕಂಥ ಫೆಸಿಲಿಟೀಸಲ್ಲಿ ತಮಗೆ ನಾವು ಇರಲಿಕ್ಕೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಅದರಲ್ಲಿ ಏನಾದರೂ ವ್ಯಥೆಯಾದಲ್ಲಿ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ಅಥವಾ
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.